ಸರ್, ಈಗ ಟೀಸರ್ ರಿಲೀಸ್ ಆದಮೇಲೆ ನೀವೇ ಹೇಳಿದ್ರಿ ಕಾರ್ಮಿಕರಿಗೆ ಮೀಸಲು ಶೇಷ ಎರಡು ಸಾವಿರದ ಹದಿನಾರು ಮೂವಿ ಅಂತ ಹೇಳಿದ್ರಿ. ಸೊ ಯಾಕೆ, ಏನು?
ಅಂದರೆ ಇವತ್ತು ನೋಡಿ, ಕಾರ್ಮಿಕರ ದಿನಾಚರಣೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸ್ತೀವಿ. ಅದಕ್ಕೊಂದು ಹಿನ್ನೆಲೆಯೂ ಇದೆ.
ಹೌದು.
ನಮ್ಮ ಮಟ್ಟಿಗೆ ಏನು ಅಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಯಾವುದೇ ಕ್ಷೇತ್ರ ಆಗಲಿ, ಇಡೀ ಪ್ರಪಂಚದಲ್ಲಿ ಯಾವುದೇ ಕ್ಷೇತ್ರ ಆಗಲಿ, ಅದು ಆರ್ಥಿಕವಾಗಿ ಮುಂದುವರೆದಿದೆ, ಜನಗಳು ನಾವು ನೆಮ್ಮದಿಯಿಂದ ಖುಷಿಯಂಗಿದ್ದೀವಿ, ಈ ಈ ಒಂದು ಸಮಾಜದಲ್ಲಿ ಒಂದು ಲೆವೆಲಿಗೆ ಬಂದಿದ್ದೀವಿ ಅಂತಂದರೆ ಅದು ನಾವು ಕಾರ್ಮಿಕರೇ ಕಾರಣ ಅಂತ ಹೇಳಬೇಕು.
ಹೌದು.
ಅಫ್ಕೋರ್ಸ್ ನಾವು ಕಾರ್ಮಿಕರೇ, ಬಟ್ ನಿಜ ಅರ್ಥದಲ್ಲಿ ಒಂದು ಗ್ರೌಂಡ್ ಲೆವೆಲಲ್ಲಿ ನಮ್ಮನ್ನು ಎತ್ತಿ ಹಿಡೀತಾ ಇದ್ದಾರಲ್ಲ, ನಮ್ಮನ್ನೆಲ್ಲ ಎತ್ತಿ ಹಿಡ್ಕೊಂಡು ನಿಂತಿರೋ ಕಾರ್ಮಿಕರೇ ಇದಕ್ಕೆ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಇವತ್ತು ರಿಲೀಸ್ ಆಗ್ತಿರೋದ್ರಿಂದ ಹೇಳಿದೆ, ನಾವು ಖಂಡಿತವಾಗೂ ಇದನ್ನು ಕಾರ್ಮಿಕರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್. ಓಕೆ ಸರ್, ಈ ಮೂವಿಯಲ್ಲಿ ನೀವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಸೊ ಅದ್ಭುತವಾಗಿ ಮೂಡಿ ಬಂದಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ.